ಕಲಬುರಗಿ ಜಿಲ್ಲೆಯ ಬಿಎಸ್ ಯಡಿಯೂರಪ್ಪ ಅಭಿಮಾನಿಗಳ ಸಂಘದ ವತಿಯಿಂದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಘದ ಅಧ್ಯಕ್ಷ ಬಾಬುರಾವ್ ಬಸವಂತವಾಡಿ ರಾಜ್ಯ ದೇಶ ಅಲ್ಲದೆ ಇಡೀ ಪ್ರಪಂಚದಲ್ಲೇ ರೈತರೇ ಆಧಾರ ಸ್ತಂಭ ಅಂತಹ ರೈತರೇ ಇಂದು ನೋವಿನಲ್ಲಿ ಜೀವನ ನಡೆಸುತ್ತಿದ್ದಾರೆ ಕಲಬುರಗಿ ಜಿಲ್ಲೆಯಲ್ಲಿ ಗುಡುಗು ಬಿರುಗಾಳಿ ಸಹಿತ ಬಿದ್ದ ಭಾರಿ ಮಳೆಯಿಂದಾಗಿ ಅನೇಕ ಜನ ರೈತರು ತಮ್ಮ ಜಮೀನುಗಳಲ್ಲಿ ಬೆಳೆದಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಕಬ್ಬು ಬಾಳೆ ಪಪ್ಪಾಯ ಸೇರಿ ಇನ್ನೂ ಅನೇಕ ಬೆಳೆಗಳು ದರೆಗುರುಳಿವೆ ಹಾಗೂ ಸಿಡಿಲು ಬಡಿದು ಕೆಲ ರೈತರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ ಆದ್ದರಿಂದ ರಾಜ್ಯ ಸರ್ಕಾರ ಕೂಡಲೇ ಸಮಿತಿ ರಚಿಸಿ ಹಾನಿ ಉಂಟಾದ ರೈತರಿಗೆ ಪರಿಹಾರದ ಜೊತೆಗೆ ಪ್ರಾಣ ಕಳೆದುಕೊಂಡ ರೈತರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಹಣವನ್ನು ಪರಿಹಾರವಾಗಿ ಕೊಡಲೇಬೇಕು ಅಂತ ಆಗ್ರಹಿಸಿದ್ರು ಮಲ್ಲಿಕಾರ್ಜುನ ಸಂಗೊಳಗಿ ವ್ಯಾಪ್ತಿಯಲ್ಲಿ ನಾನು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ಮಾಜಿ ಅಧ್ಯಕ್ಷ ಅಭಿಮಾನಿ ಇವತ್ತು ಪತ್ರಿಕಾಗೋಷ್ಠಿ ನೋಡಲು ಉದ್ದೇಶಿಸಿದೆ ಕಾರಣ ಏನಪ್ಪ ಅಂತಂದರೆ ಇದು ವರ್ಷಗೊಮ್ಮೆ ಇದ್ದಿದ್ದು ಆನೆಕಲ್ಲು ಮಳೆ ಹಾನಿಯಿಂದ ಪರಿಹಾರ ಘೋಷಣೆ ಮಾಡೋದು ಪರಿಹಾರ ಕೇಳೋದು ಪರಂಪರೆ ಬಂದಿರತಕ್ಕಂಥ ವಿಷಯ ಆದರೆ ಈ ವರ್ಷ ಈ ಆನೆಕಲ್ಲು ಮಳೆ ಹಾನಿಯಿಂದ ಸಾಕಷ್ಟು ಜನರ ಮನೆಗೆ ಹಾನಿಗಳಾಗಿವೆ ಜಮೀನಿಗೆ ಹಾನಿಗಳಾಗಿವೆ ಮತ್ತು ಕಪ್ಪೈ ನೆಲ ನೆಲ್ಕು ಉಳ್ಯಾವ ಬಾಳೆಗಿಡ ನೆಲ್ಕುಳೆವ ಕಬ್ಬು ನೆಲಕ್ಕೆ ಸಮಾನ ಅದು ಅಷ್ಟೇ ಅಲ್ಲದೆ ಸಿಡಿಲು ಹೊಡೆದು ಕೆಲವು ರೈತರು ತಮ್ಮ ಪ್ರಾಣಗಳನ್ನು ತಗೊಂಡ್ರೆ ಜಾನುವಾರುಗಳನ್ನೂ ಪ್ರಾಣ ಕುರಿ ಗುರುಗಳನ್ನು ಪ್ರಾಣ ಕಳ್ಕೊಂಡವ ಆ ಜಮೀನು ಬನ್ನೋರು ಯಾರು ಅಂಥ ಒಂದು ಎಲ್ಲ ಸಮಿತಿ ರಚನೆ ಮುಖಾಂತರ ವರದಿ ತರಿಸ್ಕೊಂಡು ಅಂಥ ನೊಂದ ರೈತ ಕುಟುಂಬಗಳಿಗೆ ತಕ್ಷಣವೇ ಮುಖ್ಯಮಂತ್ರಿಗಳು ಪರಿಹಾರ ಘೋಷಣೆ ಮಾಡಬೇಕಿ ಮಾಧ್ಯಮದ ಮುಖಾಂತರ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ಇಚ್ಛೆ ಇಚ್ಛೆಪಟ್ಟಿದ್ದೀನಿ ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಮನವಿ ಮಾಡ್ಕೊತೀನಿ ಮುಖ್ಯಮಂತ್ರಿಯವರೇ ನಮ್ಮ ರಾಜ್ಯದ ಜನರು ಇವತ್ತು ಬದುಕಲ್ಕತ್ತರಪ್ಪ ಅಂತಂದ್ರೆ ಅದು ರೈತರ ಪುಣ್ಯದಿಂದ ಬದ್ಲಕತ್ತಾರ ಬರೆಯ ನಮ್ಮ ರಾಜ್ಯ ಅಂತ ಅಷ್ಟೇ ಅಲ್ಲ ಸೀಮಿತ ಅಲ್ಲ ದೇಶ ಅಂತ ಸೀಮಿತ ಅಲ್ಲ ಪ್ರಪಂಚದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವ್ಯಕ್ತಿ ಬದುಕ್ತಲ್ಲಪ್ಪ ಅಂತಂದ್ರೆ ಅದು ರೈತನ ಶ್ರಮದಿಂದ ಬದುಕ್ತಾನೆ ಹೊರತು ಇನ್ಯಾಯ ಶ್ರಮದಿಂದ ಅಲ್ಲ ಹಾಗಾಗಿ ರೈತರ ಬೆನ್ನಿಗೆ ಇರ್ತಕ್ಕಂಥ ಕೆಲಸ ಪ್ರತಿಯೊಂದು ಸರ್ಕಾರದಿರ್ತಾರೆ ತಾವು ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ರಿ ತಕ್ಷಣವೇ ಮುಖ್ಯಮಂತ್ರಿಗಳೇ ನಿಮಗೆ ಮನವಿ ಮಾಡ್ಕೋತೀನಿ ಒಂದು ಸಮಿತಿ ರಚನೆ ಮಾಡಿ ಏನು ನೊಂದು ರೈತ ಕುಟುಂಬಗಳಹರ ಹಾನಿಗೊಳಗಾದ ರೈತ ಕುಟುಂಬಗಳ ಪ್ರಾಣ ಕಳ್ಕೊಂಡಂಥ ರೈತ ಕುಟುಂಬಗಳರ ಅಂಥವ್ರಿಗೆ ಪರಿಹಾರ ಘೋಷಣೆ ಮಾಡಬೇಕು ಇವತ್ತು ಪ್ರಾಣ ಕಳ್ಕೊಂಡಂಥ ರೈತರಿಗೆ ಒಂದು ರೈತ ಒಬ್ಬ ಸತ್ತಂದರೆ ಅವ್ರಿಗೊಂದು ಐದು ಲಕ್ಷ ರೂಪಾಯಿ ಅವರು ಪರಿವಾರದ್ರಿಗೆ ಸರ್ಕಾರದಿಂದ ಘೋಷಣೆ ಮಾಡಬೇಕು ಜಾನುವಾರುಗಳಿಗೂ ಪರಿಹಾರ ಕೊಡ್ಬೇಕಂತೇಳಿ ಇವತ್ತು ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ ಈಗ ಆಲ್ರೆಡಿ ಸರ್ಕಾರದಿಂದ ಎರಡು ಸ ಎರಡು ವರ್ಷಕ್ಕಿಂತ ಕೆಳಗಿದು ಐದು ಸಾವಿರ ರೂಪಾಯಿ ಇದೆ ಎರಡು ಸಾವಿರಕ್ಕಿಂತ ಎರಡು ಎರಡು ವರ್ಷಕ್ಕಿಂತ ಹೆಚ್ಚಿಗೆ ಇದ್ದರೆ ಹತ್ತು ಸಾವಿರ ರೂಪಾಯಿ ಘೋಷಣೆ ಆಲ್ರೆಡಿ ಇದೆಯಲ್ಲ ಸರ್ಕಾರ ಘೋಷಣೆ ಮಾಡಿದ ಇಲ್ಲಂತಿಲ್ಲ ಸರ್ಕಾರಕ್ಕೆ ಕೇಳೋ ಹಕ್ಕನು ಪ್ರತಿಯೊಂದು ಪ್ರಜೆನೋದ ನನ್ನೋದ ಹಾಗಾಗಿ ನಾನು ಇವತ್ತು ಸರ್ಕಾರ ಕೇಳಕತ್ತೀನಿ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಪ್ಪ ಅಂದ್ರೆ ಪರಿಹಾರ ಕೊಡ್ತೀರಿ ಒಬ್ಬ ರೈತ ಎಕ್ಸಿಡೆಂಟ್ ಆಯ್ತಪ್ಪ ಅಂದ್ರೆ ಪರಿಹಾರ ಕೊಡ್ತೀರಿ ಒಬ್ಬ ರೈತ ಅಚಾನಕ್ ಆನೆ ತನ್ನೂ ಸಿಡಿಲು ಬಿಡ್ದು ಮಳೆಯಿಂದಾಗಿ ಪ್ರಾಣ ತಳ್ಕೊಂಡಲ್ಲ ಅಂಥ ರೈತರಿಗೆ ಯಾವ ಕುಟುಂಬಕ್ಕೆ ಒಂದು ಪರಿಹಾರ ಸರ್ಕಾರ ಕೊಡಬಾರ್ದು ಕೊಡಬೇಕು ಕೊಟ್ಟರು ಸರ್ಕಾರ ಹಿಂದಿನ ಸರ್ಕಾರಗಳು ಕೊಟ್ಟರೆ ಮುಂದಿನ ಸರ್ಕಾರ ಕೊಟ್ಟರೆ ಈ ಸಿ ಎಮ್ ಈಗಿರ್ತಕ್ಕಂಥ ಸಿ ಎಮ್ನು ಲಾಸ್ಟ್ ಟೈಮ್ ಅವರು ಅವ್ರದ್ದು ಕೊಟ್ಟರು ಅದನ್ನು ಮಾತ್ರ ಅವ್ರಿಗೆ ಕೇಳಿ ನಾವು ಇಷ್ಟೇ ಕೊಡ್ತೇವೆ ಅಂತ ಅವ್ರು ಹೇಳ್ಬೋದು ಆದರೆ ಇಷ್ಟು ಕೊಡು ಅಂತ ಕೇಳತ್ತ ಯೋಗ್ಯತೆ ನಮ್ಗಾದ್ರೆ ನಾವು ಕೇಳ್ತೇವೆ ಅದು ಸಮಿತಿ ಮುಖಾಂತರ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೋ ನೋಡೋಮ್ಗೆ ಎಷ್ಟು ಕೊಡ್ತಾರೆ ನಾವು ಹೇಳ್ತೀವಿ ಇವತ್ತು ಒಂದು ಎತ್ತು ಸತ್ತಿರ ಒಂದು ಲಕ್ಷ ರೂಪಾಯಿ ಕೊಡು ಒಂದು ಕುರಿ ಹತ್ತಿರ ಐವತ್ತು ಸಾವಿರ ರೂಪಾಯಿ ಕೊಡಿರಿ ಒಂದು ರೈತ ಸಿಡಿಲು ಬಡೋ ಸತ್ತಲಪ್ಪ ಅಂದರೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡಿರಿ ಅಂತ ನಾವು ಕೇಳುತ್ತೀವಿ ಏನು ತಪ್ಪಿಲ್ಲ ಆದರೆ ಮುಖ್ಯಮಂತ್ರಿಗಳು ಅವ್ರು ಕೊಡ್ತಾರೆ ನೋಡ್ಕೋತೆ ನೋಡ್ಕೊಂಡು ಮುಂದಿನ ಹೆಜ್ಜೆ ಇಡ್ತಾನೆ ಇಲ್ಲಿ ತನಕ ಏನಾದರೂ ಮನವಿ ಕೊಟ್ಟಿದೆ ಅಂತ ಮುಖ್ಯಮಂತ್ರಿ ಇಲ್ಲ ಈ ನಾನು ನಾವು ಕುಡ್ಕೊತಿದೆ ಫಸ್ಟ್ ಮನವಿ ಅದಕ್ಕೆ ನಾನು ಮನವಿ ಮಾಡ್ಕೊತೀನಿ ಮುಖ್ಯಮಂತ್ರಿಯವರು ಎಲ್ಲರೂ ಬೀಸಿಯವರ ನೀವು ಬಿಜಿ ಇದ್ದೀರಿ ನಾವು ಹೋರಾಟ ಮಾಡಬೇಕಾದ್ರೂ ಬೀಸಿನೇ ಇದ್ದೆವು ಆದರೆ ನಾ ಈ ಮನವಿ ಪತ್ರದಲ್ಲೇ ತಮಗೊಂದು ಮತ್ತೊಮ್ಮೆ ಮನವಿ ಮಾಡ್ಕೊತೀನಿ ಈ ನಮ್ಮ ಮನವಿ ಪತ್ರವನ್ನು ಪುರಸ್ಕಾರ ಮಾಡಿ ಆದಷ್ಟು ಬೇಗ ಸಮಿತಿ ರಚನೆ ಮಾಡಿ ಸಮಿತಿ ವರದಿ ತಕ್ಕೊಂಡು ನೋವಂಥ ಕುಟುಂಬಗಳಿಗೆ ಪ್ರಾಣ ಕಳ್ಕೊಂಡ ಕುಟುಂಬಗಳಿಗೆ ಪ್ರಾಣ ಕಳ್ಕೊಂಡ ಜಾನುವಾರುಗಳ ಮಾಲೀಕರಿಗೆ ಪರಿಹಾರ ಘೋಷಣೆ ಮಾಡಬೇಕು ಇಲ್ಲ ಇದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಇವತ್ತು ಮುಖ್ಯಮಂತ್ರಿಗಳು ನೇರವಾಗಿ ಎಚ್ಚರಿಕೆ ಹೋಗ್ತಾ ಇದ್ದೀನಿ ಸರ್ ಬಾಬುರಾವ್ ಬಸವಂತವಾಡಿ ಜೀರಾಪುರ್ ಕಲಬುರಗಿ